ಅಂದರೆ ಕ್ಲ್ಯಾಪ್ ಥೆರಪಿ ಅಂತಂದರೆ ಚಪ್ಪಾಳೆನ ಹೊಡೆಯೋದ್ರ ಮುಖಾಂತರ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳೋದು ಅಂತ. ನೀವು ಸಾಮಾನ್ಯವಾಗಿ ಕೆಲವು ಪಾರ್ಕ್ಗಳಲ್ಲಿ ಹೋದಾಗ ಕೆಲವು ಜನ ಮಾಡ್ತಾ ಇರ್ತಾರೆ, ಚಪ್ಪಾಳೆ ಹೊಡಿತಾ ಇರ್ತಾರೆ, ಒಂದು 50 ಕೌಂಟು ಅಥವಾ 100 ಕೌಂಟ್ಸ್ಗಳು
ಹಿಂಗೆ ಹೊಡಿತಾರೆ, ಹಿಂಗೆ ಹೊಡಿತಾರೆ, ಹಿಂದೆ ಹಿಂದೆ ಹೊಡಿತಾರೆ, ತಿರುಗ್ತಾ ಇರ್ತಾರೆ, ಹಿಂಗೆ ಮಾಡ್ತಾರೆ.
ಸುಮಾರು ಬೇರೆ ಬೇರೆ ಥರದ್ದು ಹೃದಯ ಚೆನ್ನಾಗಿರುತ್ತೆ. ಏಕೆಂದರೆ ನೀವು ಕ್ಲ್ಯಾಪ್ ಮಾಡ್ತಿರಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನೀವು ನೋಡಿರ್ಬೋದು, ಕೈ ಬಿಸಿ ಆಗ್ತಾ ಬರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಸರ್ಕ್ಯುಲೇಷನ್ ಚೆನ್ನಾಗಾದರೆ ನಿಮ್ಮ ಹೃದಯ ಚೆನ್ನಾಗಿರುತ್ತೆ. ಎಲ್ಲಿ ಅವಕಾಶ ಇದೆ ಕ್ಲ್ಯಾಪ್ ಮಾಡೋಕ್ಕೆ ನಾನು ಮಾಡ್ತೀನಿ. ಏಕೆಂದರೆ ಒಂದಷ್ಟು ಎನರ್ಜಿ ಬರ್ನ್ ಆಗುತ್ತೆ, ಕ್ಯಾಲರೀಸ್. ತುಂಬ ನಿಮಗೆ ಸ್ಟ್ರೆಸ್ ಆಗಿದೆ ಅನ್ನಿ, ಕ್ಲ್ಯಾಪ್ ಮಾಡಿ ಕೂಲ್ ಡೌನ್ ಆಗ್ತೀರಾ. ಕಾರಣ ಏನಂದರೆ ಕಾರ್ಟಿಸಾಲ್ನ ಡೌನ್ ಮಾಡುತ್ತೆ. ನಮ್ಮ ಬೇರೆ ಹಾರ್ಮೋನ್ಸ್ಗಳಿದೆ, ಗುಡ್ ಹಾರ್ಮೋನ್ಸ್ಗಳು, ಈ ಡೋಪಮೈನು, ಸೆರೋಟೋನಿನು, ಈ ಹಾರ್ಮೋನ್ಸ್ನ ಎಲಿವೇಟ್ ಮಾಡ್ತಾ ಬರುತ್ತೆ. ಸೊಂಟ ನೋವು, ಬೆನ್ನು ನೋವು ಇದೆಲ್ಲ ಕ್ಲ್ಯಾಪ್ ಮಾಡ್ತಾ ಬಂದರೆ ಇದೆಲ್ಲ ಅದಕ್ಕದೇ ಕಮ್ಮಿ ಆಗ್ತಾ ಬರುತ್ತೆ ಅಂತ ಸುಮಾರು ರಿಸರ್ಚ್ ನಡೆಸಿದ್ದಾರೆ ಇದ್ರ ಮೇಲೆ. ಬೆರಳುಗಳನ್ನು ಸ್ವಲ್ಪ ಸೈಂಟಿಫಿಕ್ಕಾಗಿ ಕ್ಲ್ಯಾಪ್ ಮಾಡಬೇಕು. ಸುಮ್ಮನೆ ಹೀಗೆ ಹೀಗೆ ಮಾಡಿದ್ರೆ ಆಗಲ್ಲ ಅದು. ಸುಮ್ಮನೆ ಬೇಕು ಅಂತ ಕೆಲವರು ಹಿಂಗೆ, ಕೆಲವರು ಹಿಂಗೆ ಹಿಂಗೆ ಮಾಡ್ತಾ ಇರ್ತಾರೆ, ಕೆಲವು ಕೀ ಬಂಚ್ಗೆ.
Dr. Malini S Suttur ಅವರು, chairperson of department of genetics and genomics, University of Mysuru, ನಮ್ಮ ಜೊತೆಗಿದ್ದಾರೆ. ನಾವು ಬೇರೆ ಬೇರೆ ವಿಚಾರಗಳು ಮಾತಾಡ್ತಾ ಇದ್ವಿ. ಇವತ್ತು ನಾನು ಚಪ್ಪಾಳೆ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ನಾವು ಅಂದರೆ ನಮ್ಮ ಒಬ್ಬರು ಸ್ನೇಹಿತರಿದ್ದಾರೆ, ಅವರು ಹೇಳ್ತಾ ಇದ್ರು ಫಂಕ್ಷನಲ್ಲಿ ಜನ ಚಪ್ಪಾಳೆ ಹೊಡೆಯಲ್ಲ, ಅದಕ್ಕೆ ಚಪ್ಪಾಳೆ ಬಗ್ಗೆ ಒಂದು ಹಾಡಿದೆಯಲ್ಲ, ಚಪ್ಪಾಳೆ, ಅದನ್ನ ಹಾಕ್ಬಿಡ್ತಾರೆ ಜನ.
ಹೌದಾ? ಓಕೆ
ಓಕೆ, ಅದರಲ್ಲಿ ಚಪ್ಪಾಳೆ ಎಲ್ಲ ಸೌಂಡ್ ಎಲ್ಲ ಇದೆ, ಚಪ್ಪಾಳೆ ಚಪ್ಪಾಳೆ, ಅವರಿಗೆ ಚಪ್ಪಾಳೆ, ಇವರಿಗೆ ಚಪ್ಪಾಳೆ ಅಂತ ಒಂದು ಸಾಂಗ್ ಇದೆ, ಅದನ್ನ ಹಾಕ್ಬಿಡ್ತಾರಂತೆ, ಯಾಕಂದ್ರೆ ಜನ ಚಪ್ಪಾಳೆ ಹೊಡೆಯಲ್ಲ ಅಂತೇಳಿ.
ಓಕೆ,
ಸೊ ಫಂಕ್ಷನಲ್ಲಿ ಕೂತ್ಕೊಂಡಾಗ ಯಾರೋ ಏನೋ ಮಾತಾಡಿದಾಗ ಚಪ್ಪಾಳೆ ಹೊಡಿಬೇಕು ಅನ್ನೋದೊಂದು ಒಂದು ನಾರ್ಮ್, ಒಂದು ಪದ್ಧತಿ, ಅಥವಾ ನಾವು ಅಪ್ರಿಸಿಯೇಷನ್ ತೋರಿಸೋ ಒಂದು ರೀತಿ,
ಅಪ್ರಿಸಿಯೇಷನ್ ಸೂಚಕ.
ಆದರೆ ಬರೀ ಅದು ಅಷ್ಟೇ ಅಲ್ಲ, ಅದ್ರ ಮೀರಿದ್ದು ಚಪ್ಪಾಳೆಗೆ ಇನ್ನೊಂದು ಮಹತ್ವ ಇದೆ ಅನ್ನೋದ್ರ ಬಗ್ಗೆ ಮೇಡಮ್ ಹೇಳ್ತಾರೆ. It's not just a physical act, it's something more with that. ಏನು ಮೇಡಮ್ ಅದು?
ಸರ್, ಇತ್ತೀಚಿನ ದಿನದಲ್ಲಿ ನಿಮಗೆ ಡ್ರಗ್ಲೆಸ್ ಥೆರಪಿಗಳು ಅಂತ ನಾವು ಹೇಳ್ತೀವಲ್ವಾ, ಈ ಡ್ರಗ್ಲೆಸ್ ಥೆರಪಿಲಿ ಬೇಕಾದಷ್ಟು ಈ ಥರದ ನಮ್ಮ ಸುತ್ತಮುತ್ತ ನಮ್ಮ ಹಿರಿಯರಿದ್ನೆಲ್ಲ ನಮಗೆ ಕೊಟ್ಟಿದ್ದಾರೆ. ಆದರೆ ನಾವು ಅದನ್ನು ಬಳಸ್ಕೊತಾ ಇಲ್ಲ. ಅದರಲ್ಲಿ ಸ್ಮೈಲ್ ಥೆರಪಿ ಅಂತಲೂ ನಾವು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ವು. ಸ್ಮೈಲ್ ಏನಕ್ಕೆ, ಮುಗುಳುನಗೆ ಏನಕ್ಕೆ ಮುಖ್ಯ ಅಥವಾ ನಗು ಏನಕ್ಕೆ ಮುಖ್ಯ ಅಂದರೆ ಲಾಫ್ ಥೆರಪಿ ಅಂತ ಇದೆ, ಥೆರಪಿಗಳಲ್ಲಿ ಇನ್ಕ್ಲೂಡ್ ಆಗೋಗಿದೆ. ಈಗ ನಿಮಗೆ ಬೇರೆ ಬೇರೆ ಥೆರಪಿಗಳು ಇರುತ್ತಲ್ಲ, ನ್ಯಾಚುರೋಪತಿಲಿ ನಿಮಗೆ ಬರೀ ಸೂರ್ಯ ಮತ್ತು ಮಣ್ಣು, ಗಾಳಿ, ನೀರು ಇದನ್ನು ನಾವು ಬಳಸ್ಕೊಂಡು ನಾವು ನಮ್ಮ ಕಾಯಿಲೆಗಳನ್ನು ವಾಸಿ ಮಾಡ್ಕೊತೀವಲ್ಲ, ಅದೇ ಥರ ಇತ್ತೀಚೆಗೆ ಸೇರ್ಪಡೆಯಾಗಿರೋದು ಲಾಫಿಂಗ್ ಥೆರಪಿ ಅಂತ ಒಂದಿದೆ. ಅಂದರೆ ನಗಾಡ್ಕೊಂಡು ನಮ್ಮ ಎಲ್ಲ ಏನು ಒಂದು ಸ್ಟ್ರೆಸ್ ಇರುತ್ತೆ ಕಮ್ಮಿ ಮಾಡ್ಕೊಳ್ಳೋದು ಅಥವಾ ಕಾಯಿಲೆಗಳನ್ನು ಕಮ್ಮಿ ಮಾಡ್ಕೊತ ಬರೋದು, ಹೀಲಿಂಗ್ ಪ್ರಾಸೆಸ್ನ ಜಾಸ್ತಿ ಮಾಡ್ತಾ ಬರೋದು. ಅದೇ ಥರ ಈ ಕ್ಲ್ಯಾಪ್ ಥೆರಪಿ ಅಂತದ್ದು ಹೊಸ ಸೇರ್ಪಡೆ ಅದು. ಅಂದರೆ ಕ್ಲ್ಯಾಪ್ ಥೆರಪಿ ಅಂತಂದರೆ ಚಪ್ಪಾಳೆನ ಹೊಡೆಯೋದ್ರ ಮುಖಾಂತರ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳೋದು ಅಂತ. ನೀವು ಸಾಮಾನ್ಯವಾಗಿ ಕೆಲವು ಪಾರ್ಕ್ಗಳಲ್ಲಿ ಹೋದಾಗ ಕೆಲವು ಜನ ಮಾಡ್ತಾ ಇರ್ತಾರೆ, ಚಪ್ಪಾಳೆ ಹೊಡಿತಾ ಇರ್ತಾರೆ, ಒಂದು 50 ಕೌಂಟು ಅಥವಾ 100 ಕೌಂಟ್ಸ್ಗಳು.
ಹಿಂಗೆ ಹೊಡಿತಾರೆ, ಹಿಂಗೆ ಹೊಡಿತಾರೆ, ಹಿಂದೆ ಹಿಂದೆ ಹೊಡಿತಾರೆ, ಹಿಂಗೆ ಮಾಡ್ಕೊಂಡು ತಿರುಗ್ತಾ ಇರ್ತಾರೆ, ಹಿಂಗೆ ಮಾಡ್ಕೊಂಡು ತಿರುಗ್ತಾರೆ.
ಹೌದು, ಸುಮಾರು ಬೇರೆ ಬೇರೆ ಥರದ್ದು ಮಾಡ್ತಾರಲ್ವಾ, ಅದರಲ್ಲಿ ಒಂದು ಸೈನ್ಸ್ ಇದೆ. ಕಾರಣ ಏನು ಅಂತಂದರೆ ಅವರಿಗೆ ವೈದ್ಯರು ಹೇಳಿರ್ತಾರೆ, ನೋಡಿ ನೀವು ಚೆನ್ನಾಗಿ ಈ ಥರ ಕ್ಲ್ಯಾಪ್ ಮಾಡಿದಾಗ, ಅಂದರೆ ಎರಡು ನೀಟಾಗಿ ಆಗಬೇಕು ಕ್ಲ್ಯಾಪ್, ಎರಡು ಎರಡು ಕೈಗಳು ಟಚ್ ಆಗಬೇಕು. ಈ ಥರ ಮಾಡಿದಾಗ ನಿಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಅವ್ರಿಗೆ ಯಾರೋ ಹೇಳಿರ್ತಾರೆ. ಸೊ ಹಾಗಾಗಿ ಅವರು ಅದು ಕ್ಲ್ಯಾಪ್ ಮಾಡ್ತಾ ಇರೋದು. ಕ್ಲ್ಯಾಪ್ ಥೆರಪಿ ಅಂತಲೇ ಒಂದು ಥೆರಪಿ ಇದೆ. ಹಾಗಾದರೆ ಈ ಕ್ಲ್ಯಾಪ್ ಮಾಡಿದಾಗ ಅದು ಹೇಗೆ ನಮ್ಮ ಆರೋಗ್ಯದ ಮೇಲೆ ಒಂದು ಪರಿಣಾಮ ಬೀರುತ್ತೆ ಅಂತ ನಾವು ನೋಡೋದಾದರೆ, ನಮ್ಮ ದೇಹ ತುಂಬ ಸಂಕೀರ್ಣವಾದದ್ದು. ಆಮೇಲೆ ನಮ್ಮ ದೇಹದಲ್ಲಿರುವ ಎಲ್ಲ ನರಗಳು ಮತ್ತು ಬ್ಲಡ್ ಕೆಪಿಲರಿಗಳು ಇವೆಲ್ಲ ಇದೆಯಲ್ಲ, ಇದೆಲ್ಲ ಎಂಡ್ ಆಗೋದು ಕೈ ಮತ್ತು ಕಾಲಲ್ಲಿ.
ಓಕೆ ಓಕೆ
ಕಾಲಿನ ಪಾದ ಇದೆಯಲ್ಲ, ಪಾದ, ಅದಕ್ಕೆ ನಾನು ಹೇಳೋದು ಗ್ರೌಂಡಿಂಗ್ ಬೇಕು, ನಡಿಬೇಕು ನೀವು. ಆ ಕಲ್ಲು ಮುಳ್ಳು ಅಥವಾ ಹುಲ್ಲು ಮಣ್ಣು ಎಲ್ಲ ಕಡೆ ನಾವು ಬರೀ ಕಾಲಲ್ಲಿ ನಡೆದಾಗ ಆಕ್ಯುಪ್ರೆಷರ್ ಪಾಯಿಂಟ್ಸ್ಗಳಿದೆ. 340 ಆಕ್ಯುಪ್ರೆಷರ್ ಪಾಯಿಂಟ್ಸ್ಗಳು ಇದೆ ದೇಹದಲ್ಲಿ, ಕೈ ಮತ್ತು ಕಾಲು ಎರಡು ಸೇರಿ. ಕೈಯಲ್ಲಿ 34 ಅಥವಾ ಒಂದು 50 ಇರ್ಬೋದು, ಕಾಲಲ್ಲಿ ತುಂಬ ಜಾಸ್ತಿ ಇದೆ ಆಕ್ಯುಪ್ರೆಷರ್ ಪಾಯಿಂಟ್ಸ್. ಆ ಒಂದೊಂದು ಪಾಯಿಂಟ್ಗೆ ಹಿಂಗೆ ನಿಮಗೆ ಪ್ರೆಷರ್ ಬಿದ್ದಾಗ ಅದು ಒಂದೊಂದು ಒಂದೊಂದು ನರ್ವ್ಗೆ ಕನೆಕ್ಟ್ ಆಗಿರುತ್ತೆ. ಆ ನರ್ವ್ ಏನಾಗುತ್ತೆ ಅಂದರೆ ನಿಮ್ಮ ಆರ್ಗನ್ಸ್ ಜೊತೆ ಕನೆಕ್ಟ್ ಆಗ್ತಾ ಇರುತ್ತೆ. ತುಂಬ ಕಾಂಪ್ಲೆಕ್ಸ್ ಇದು. ಸುಮಾರು ಸಲ ನೀವು ನೋಡಿ, ಯಾವುದೋ ಏನೇ ಆದ್ರೂ ಈ ನೋವುಗಳಿರುತ್ತಲ್ಲ, ಕೆಲವು ನೋವುಗಳು ವಾಸಿಯಾಗಿರಲ್ಲ. ನೀವು ಆಕ್ಯುಪಂಚರು ಮತ್ತು ಅದರಲ್ಲೇ ನೀಡಲ್ಲು ಎಲ್ಲ ಇದು ಮಾಡ್ತಾರೆ, ಕಪ್ಪೆಲ್ಲ ಮಾಡ್ತಾರೆ, ಕಪ್ಪಿಂಗು ಮಾಡ್ತಾರೆ ಆಕ್ಯುಪಂಚರಲ್ಲಿ. ಅಂಥದ್ದು ಮಾಡಿದಾಗ ತುಂಬ ಚೆನ್ನಾಗಿ ವಾಸಿ ಆಗ್ಬಿಡುತ್ತದು. ಕಾರಣ ಏನಂದರೆ ಆ ನರಗಳು ಏನಿರುತ್ತೆ ಅಥವಾ ಕೆಪಿಲರಿ ಎಂಡ್ ಆಗುತ್ತಲ್ಲ ಪಾಯಿಂಟ್ಸ್, ಅದಕ್ಕೆ ನೀವು ಪ್ರೆಷರ್ ಹಾಕಿದಾಗ ಅದು activate ಆಗಿಬಿಡುತ್ತೆ.
okay okay
so ಒಂಥರ ಬ್ಲಾಕ್ಸ್ ಥರ ಆಗಿರುತ್ತೆ. ಈಗ ನೆಲ್ಲಿ ಪೈಪಲ್ಲಿ ಮಧ್ಯ ಮಧ್ಯ ಈಗ ಏರ್ ಪಾಕೆಟ್ಸ್ಗಳು ಸೇರ್ಕೊಂಡು ಈಗ ನೋಡಿ ಪ್ರೆಷರ್ ಮೇಲೆ ಹೋಗ್ತಾನೆ ಇಲ್ಲ ನೀವು ಆನ್ ಮಾಡಿದ್ರು, ಏನಕ್ಕೆ ಅಂದರೆ ಬ್ಲಾಕ್ ಆಗಿದೆ, ಏರ್ ಸೇರ್ಕೊಂಡಿದೆ ಅಂತೀವಿ. ಇದು ಹಾಗೇನೆ. ಸೊ ಇದನ್ನು ನಾವು ಏನಾದ್ರು ಅದನ್ನ ಪ್ರೆಸ್ ಮಾಡಿ ಅದನ್ನ ಆ್ಯಕ್ಟಿವೇಟ್ ಮಾಡಿದಾಗ ಅದು ಕ್ಲಿಯರ್ ಆಗುತ್ತೆ ಪ್ಯಾಸೇಜು. ಸೊ ಆ ಆರ್ಗನ್ನು ಏನಿದೆ ಅದು ಚೆನ್ನಾಗಿ ಹೃದಯ ಆಗ್ಬೋದು, ಮತ್ತು ಲಂಗ್ಸ್ ಆಗ್ಬೋದು, ಕಿಡ್ನಿ ಆಗ್ಬೋದು, ಎಲ್ಲಕ್ಕೂ ಕನೆಕ್ಷನ್ ಇರುತ್ತೆ, ಅದು ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ. ಈಗ ಕ್ಲ್ಯಾಪ್ ಮಾಡೋದ್ರಿಂದ ಸಾಮಾನ್ಯವಾಗಿ ಯಾವುದೇ ಫಂಕ್ಷನ್ಗೆ ಹೋದರೂ ಯಾರು ಕ್ಲ್ಯಾಪ್ ಮಾಡ್ತಾರೋ ಇಲ್ವೋ ಸರ್, ನಾನು ಮೇಲೆ ಸ್ಟೇಜ್ ಮೇಲೆ ಕೂತಿರೋ ನಾನು ಕ್ಲ್ಯಾಪ್ ಮಾಡ್ತಾ ಇರ್ತೀನಿ. ಏನಕ್ಕೆ ಅಂದರೆ ಅದೊಂದು ಅವಕಾಶ ನನಗೆ. ಈ ಬೇರೆ ಟೈಮಲ್ಲಿ ನಾನು ಕ್ಲ್ಯಾಪ್ ಮಾಡ್ತಿರಲ್ಲ, ಅಟ್ಲೀಸ್ಟು ಪ್ರತಿ ಸಲ ಕ್ಲ್ಯಾಪ್ ಮಾಡಿದ್ರೆ ಅಲ್ಲೇ ಒಂದು 200 ಕೌಂಟ್ ಆಗೋಯ್ತು, 50-50 ಅಂತ ನಾವು ಮಾಡಿದ್ರು ಸುಮಾರು ಸಲ ಅಂತ ಅವಕಾಶ ಸಿಕ್ಕುತ್ತೆ.
exact. ಹ್ಞೂ ಹ್ಞೂ
ಅಥವಾ ನಾವು ಸಭೆಯಲ್ಲಿ ಕೂತಿದ್ದಾಗಲೂ ಅಷ್ಟೇ, ಎಲ್ಲಿ ಅವಕಾಶ ಇದೆ ಕ್ಲ್ಯಾಪ್ ಮಾಡೋಕ್ಕೆ ನಾನು ಮಾಡ್ತೀನಿ. ಏಕೆಂದರೆ ಒಂದಷ್ಟು ಎನರ್ಜಿ ಬರ್ನ್ ಆಗುತ್ತೆ, ಕ್ಯಾಲೋರೀಸ್.
ಎಸ್.
ಈಗೇನೋ ಒಂದಷ್ಟು ತಿಂದ್ಬಿಟ್ಟಿರ್ತೀವಿ ಫಂಕ್ಷನಲ್ಲಿ, ಕ್ಯಾಲೋರಿ ಜಾಸ್ತಿ ಆಗಿದೆ, ಆ ಕ್ಯಾಲೋರೀಸ್ ಕಮ್ಮಿ ಮಾಡಬೇಕು ಅಂದರೆ ಕ್ಲ್ಯಾಪಿಂಗ್.
ಹ್ಞೂ ಎಸ್.
This is, ಇದೆಲ್ಲ ಸಣ್ಣ ಸಣ್ಣ ವಿಚಾರಗಳು, ಆದರೆ ಇದರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಅದು ನಮಗೆ ಅನುಕೂಲ ಆಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಸೊ ಮೊದಲನೇದಾಗಿ ಹೃದಯಕ್ಕೆ ಸಂಬಂಧಿಸಿದಂತಹದ್ದು ನೀವು ಕ್ಲ್ಯಾಪಿಂಗ್ ಥೆರಪಿ ಅಂತಂತಾರಲ್ಲ, ಹೃದಯ ಚೆನ್ನಾಗಿರುತ್ತೆ. ಏಕೆಂದರೆ ನೀವು ಕ್ಲ್ಯಾಪ್ ಮಾಡ್ತಿರಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನೀವು ನೋಡಿರ್ಬೋದು, ಕೈ ಬಿಸಿ ಆಗ್ತಾ ಬರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ.
ಹೌದು ಹೌದು.
ಸರ್ಕ್ಯುಲೇಷನ್ ಚೆನ್ನಾಗಾದರೆ ನಿಮ್ಮ ಹೃದಯ ಚೆನ್ನಾಗಿರುತ್ತೆ. ಆಮೇಲೆ ಕ್ಲ್ಯಾಪ್ ಮಾಡೋದ್ರಿಂದ ನಿಮ್ಮ ಎಲ್ಲ ಎಂಡೋಕ್ರೈನ್ ಆರ್ಗನ್ಸು ಆ್ಯಕ್ಟಿವೇಟ್ ಆಗುತ್ತೆ. ಅದನ್ನು ನಾವು ನಮ್ಮ ಭಾಷೆಯಲ್ಲಿ, ಜನಸಾಮಾನ್ಯರ ಭಾಷೆ ಅಥವಾ ಸ್ಪಿರಿಚುವಲ್ ಲ್ಯಾಂಗ್ವೇಜ್ ಅಥವಾ ಯೋಗಿಕ್ ಲ್ಯಾಂಗ್ವೇಜಲ್ಲಿ ಹೇಳೋದಾದರೆ ಚಕ್ರಗಳು ಅಂತ ಹೇಳ್ತೀರ.
ಅದು ಎಂಡೋಕ್ರೈನ್ ಆರ್ಗನ್ಸ್. ನೀವು ತಲೆಯಿಂದ ಕಾಲ್ವರೆಗೂ ಏನೇನು ನಾವು ಚಕ್ರಗಳು ಹೇಳ್ಕೊಂಡು ಬರ್ತೀವಿ, ಅದು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾಚಕ್ರ, ಸಹಸ್ರಾರ ಚಕ್ರ, ಇಷ್ಟು ಇದೆಯಲ್ಲ, ಇದೆಲ್ಲ ಎಂಡೋಕ್ರೈನ್ ಆರ್ಗನ್ಸ್. ಅಂದರೆ ಅದೊಂದು ಗ್ರಂಥಿ ಇದೆ ಅಲ್ಲಿ, ಅದು ಹಾರ್ಮೋನ್ನ ಬಿಡುಗಡೆ ಮಾಡುತ್ತೆ.
Okay okay
ಇಡೀ ನಮ್ಮ ದೇಹದಲ್ಲಿ ಕಾಯಿಲೆ ಏನಾದ್ರು ಬರಬೇಕು ಅಂತಂದರೆ ಇವೆಲ್ಲದರಲ್ಲಿ ಏರುಪೇರಾಗಬೇಕು, ಜಾಸ್ತಿ ಬಿಡುಗಡೆ ಆಗಬೇಕು ಅಥವಾ ಕಮ್ಮಿ ಬಿಡುಗಡೆ ಆಗಬೇಕು. ಆವಾಗ ಮಾತ್ರ ನಮಗೆ ಕಾಯಿಲೆಗಳು ಬರೋದು. ಅದು ಸರಿಯಾಗಿ ಕೆಲಸ ಮಾಡ್ತಾ ಇದ್ದರೆ ಏನೂ ಬರಲ್ಲ, 100 ವರ್ಷ ಆದ್ರೂ ಏನೂ ತೊಂದರೆ ಆಗೋದಿಲ್ಲ. ಸೊ ನಿಮ್ಮ ಈ ಎಲ್ಲ ಒಂದು ಎಂಡೋಕ್ರೈನ್ ಆರ್ಗನ್ಸ್ ಅಥವಾ ಚಕ್ರ ಅಂತಲೇ ಅನ್ನಿ, ಸಿಂಪಲ್ ಆಗಿ ಹೇಳೋದಾದರೆ, ಇದು ಆ್ಯಕ್ಟಿವೇಟ್ ಆಗಬೇಕು, ಚೆನ್ನಾಗಿರಬೇಕು, ಫಂಕ್ಷನ್ ಚೆನ್ನಾಗಿ ಮಾಡಬೇಕು ಅಂದರೆ ಕ್ಲ್ಯಾಪ್ ಮಾಡ್ತಾ ಬರಬೇಕು. ಸ್ಮೈಲು ಅಷ್ಟೇ, ಸ್ಮೈಲ್ ಅಥವಾ ಲಾಫ್ ಜೋರಾಗಿ ನಕ್ಕಾಗ ಕೆಲವು ಆ್ಯಕ್ಟಿವೇಟ್ ಆಗುತ್ತೆ ನಮಗೆ. ಅದೇ ಥರ ಕ್ಲ್ಯಾಪಿಂಗು ತುಂಬ ಇನ್ನು ವೆರಿ ಎಫೆಕ್ಟಿವ್ ಅದು, ಏಕೆಂದರೆ ಪ್ರೆಷರ್ ಬೀಳುತ್ತಿಲ್ಲಿ. ಸೊ ನಿಮ್ಮ ಎಲ್ಲ ಚಕ್ರಗಳು ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ.
very nice.
ಆಮೇಲೆ ನಿಮ್ಮ ಸ್ಟ್ರೆಸ್ ಬಸ್ಟರ್ ಇದು. ನೀವು ಕ್ಲ್ಯಾಪ್ ಮಾಡ್ತಾ ಬನ್ನಿ, ತುಂಬ ನಿಮಗೆ ಸ್ಟ್ರೆಸ್ ಆಗಿದೆ ಅನ್ನಿ, ಕ್ಲ್ಯಾಪ್ ಮಾಡಿ ಕೂಲ್ ಡೌನ್ ಆಗ್ತೀರಾ. ಕಾರಣ ಏನಂದರೆ ಕಾರ್ಟಿಸಾಲ್ನ ಡೌನ್ ಮಾಡುತ್ತೆ. ನಮ್ಮ ಬೇರೆ ಹಾರ್ಮೋನ್ಸ್ಗಳಿದೆ, ಆ ಗುಡ್ ಹಾರ್ಮೋನ್ಸ್ಗಳು, ಈ ಡೋಪಮೈನು, ಸೆರೋಟೋನಿನು, ಈ ಹಾರ್ಮೋನ್ಸ್ನ ಎಲಿವೇಟ್ ಮಾಡ್ತಾ ಬರುತ್ತೆ. ಇದ್ರ ಜೊತೆಗೆ ಅಸಿಟೈಲ್ ಕೊಲಿನ್ ಅಂತ ಒಂದಿದೆ, ಅದು ನ್ಯೂರೋ ಟ್ರಾನ್ಸ್ಮಿಟರು. ಅದು ನಿಮ್ಮನ್ನು ಕಾಮ್ ಆಗಿ ಸ್ಟೇಬಲ್ ಆಗಿ ಇಡುವಂಥ ಹಾರ್ಮೋನ್, ಅದು ನ್ಯೂರೋ ಟ್ರಾನ್ಸ್ಮಿಟರ್ ಅದು. ಈ ಕ್ಲ್ಯಾಪ್ ಮಾಡಿದಾಗ ನಿಮಗೆ ಅಸಿಟೈಲ್ ಕೊಲಿನ್ ಜಾಸ್ತಿ ಬಿಡುಗಡೆ ಆಗ್ತಾ ಬರುತ್ತೆ. ಸೊ ನಿಮ್ಮನ್ನು ಕಾಮ್ ಆಗಿ ಮಾಡೋ ಅಂಥದ್ದು, ಸ್ಟ್ರೆಸ್ಸಿಂದ ನಿಮ್ಮನ್ನು ಹೊರಗೆ ತರೋಕ್ಕೆ ತುಂಬ ಸುಲಭವಾದ ವಿಧಾನ ಅಂತಂದರೆ ಕ್ಲ್ಯಾಪಿಂಗ್. ತುಂಬ ಸುಲಭ, ಆದರೆ ತುಂಬ ಎಫೆಕ್ಟಿವ್. ಇದ್ರ ಜೊತೆ ನಿಮ್ಮ ಮೆಮೊರಿ ಪವರು ಚೆನ್ನಾಗಿರಬೇಕು ಅಂದರೆ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ, ನನಗೆ ಕೆಲವು ಸ್ಕೂಲಲ್ಲಿ ಕರೀತಾರೆ ಆಸ್ ಅ ರಿಸೋರ್ಸ್ ಪರ್ಸನ್ನು, ಈಗ ಕೆಲವು ಹೆಲ್ತ್ ಇಶ್ಯೂಸ್ ಬಗ್ಗೆ ಎಲ್ಲ ಮಾತಾಡಬೇಕು ಅಂತ. ಕೆಲವು ಕಡೆ ನನಗೆ ಏನು ಖುಷಿಯಾಗುತ್ತೆ ಅಂದರೆ ರಿದಮಿಕ್ಕಾಗಿ ಕ್ಲ್ಯಾಪ್ ಮಾಡ್ತಾರೆ ಅವರು.
ಹೌದು,
ಎಷ್ಟು ಬ್ಯೂಟಿಫುಲ್ಲಾಗಿ ಮಕ್ಕಳು ಕ್ಲ್ಯಾಪ್ ಮಾಡ್ತಾರೆ ಅಂದರೆ ಅದು ಕೇಳಿದ ತಕ್ಷಣ ನನಗೆ ಏನೋ ಒಂಥರ ಎನರ್ಜಿ ಜಾಸ್ತಿ ಬಂದಂಗೆ. ಆಮೇಲೆ ಪ್ರತಿ ನಮ್ಮದು ಇದಾದ್ಮೇಲೂ ಅಷ್ಟೇ, ಅಂದರೆ ಅವ್ರಿಗೆ ಟ್ರೈನಪ್ ಮಾಡಿರ್ತಾರೆ ಒಂದು ರಿದಮ್ ಆಗಿ ನೀವು ಕ್ಲ್ಯಾಪ್ ಮಾಡಿ ಅಂತೇಳಿ. ಹಾಗಾಗಿ ಈ ಕ್ಲ್ಯಾಪಿಂಗ್ ಇದೆಯಲ್ಲ, ಮಕ್ಕಳು ತುಂಬ ಮಾಡ್ತಾರೆ. ಮಾಡೋದ್ರಿಂದ ಮೆಮೊರಿ ಪವರು ಚೆನ್ನಾಗಿರುತ್ತೆ ಅವ್ರಿಗೆ. ಕಾಗ್ನಿಷನ್ ಅಂತ ನಾವೇನು ಹೇಳ್ತೀವಿ, ಮೆಮೊರಿ ಆಗ್ಬೋದು, ಬೇರೆ ಬೇರೆ ಥರ ಕಾಗ್ನೇಟಿವ್ ಸ್ಕಿಲ್ಸ್ಗಳು ಎಲ್ಲ ಇದೆಯಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ಆಗೋದಕ್ಕೆ ಇದು ಈ ಒಂದು ಕ್ಲ್ಯಾಪಿಂಗ್ ಇದೆಯಲ್ಲ, ಇದು ಬಹಳ ಮುಖ್ಯ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದು.
ವೆರಿ ಟ್ರೂ.
ಇದ್ರ ಜೊತೆಗೆ ತುಂಬ ಮುಖ್ಯವಾದದ್ದು ಈ ಕ್ಲ್ಯಾಪಿಂಗ್ ನಾವು ಮಾಡೋದ್ರಿಂದ ಬೆನ್ನು ನೋವು ಇರೋರಿಗೆ ಹಿಪ್ಪು ಪ್ರಾಬ್ಲಮ್ ಇದೆಯಲ್ಲ, ಸೊಂಟ ನೋವು, ಬೆನ್ನು ನೋವು ಇದೆಲ್ಲ ಇದೆಯಲ್ಲ, ಕ್ಲ್ಯಾಪ್ ಮಾಡ್ತಾ ಬಂದರೆ ಇದೆಲ್ಲ ಅದಕ್ಕದೇ ಕಮ್ಮಿ ಆಗ್ತಾ ಬರುತ್ತೆ ಅಂತ ಸುಮಾರು ರಿಸರ್ಚ್ ನಡೆಸಿದ್ದಾರೆ ಇದ್ರ ಮೇಲೆ. ಕ್ಲ್ಯಾಪ್ ಮಾಡೋದ್ರಿಂದ, ಕ್ಲ್ಯಾಪಿಂಗ್ ಥೆರಪಿಯಿಂದ ಏನೇನು ನಮಗೆ ಅನುಕೂಲ ಅಂತ ನೀವು ಬೇಕಾದ್ರೆ ಗೂಗಲ್ ಮಾಡಿ ನೋಡಿದ್ರೆ ಸುಮಾರು ಸಿಕ್ಕುತ್ತೆ ನಿಮಗೆ. ಈ ಕ್ಲ್ಯಾಪ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಬೆನ್ನು ಮತ್ತು ಹಿಪ್ಪು ಭಾಗ ಏನಿದೆ ಅಲ್ಲಿ ಏನೇ ನೋವಿದ್ರೂ ಕಮ್ಮಿ ಆಗ್ತಾ ಬರುತ್ತೆ. ಏನಕ್ಕೆ ಅಂದರೆ ಈ ಕ್ಲ್ಯಾಪಿಂಗ್ ಎಲ್ಲ ನಾವು ಮಾಡಿದಾಗ ನಮ್ಮ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಗಳು ಕಮ್ಮಿಯಾಗಿ ಆ್ಯಂಟಿ ಇನ್ಫ್ಲಮೇಟರಿ ಸೈಟೋಕೈನ್ಸು, ಇದು ಸರ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಸಿಂಪಲ್ಲು. ನಮ್ಮ ಆರೋಗ್ಯ, ನಮ್ಮ ಮೆದುಳು ಬಗ್ಗೆ ನಾವು ಒಂದು ಸ್ವಲ್ಪ ನಮಗೆ ಅರಿವು ಬಂದುಬಿಟ್ರೆ ಯಾವ ಕಾಯಿಲೆ ನಮಗೂ ಬರಲ್ಲ, ನಮ್ಮ ಸುತ್ತಮುತ್ತ ಇರೋರ್ಗೂ ಬರಲ್ಲ. ಆಮೇಲೆ ನೀವು ಸದಾ ಕಾಲ you will be ever happy person. Happy ಅನ್ನೋದು ಸಂತೋಷ ನೀವು ಹುಡ್ಕೊಂಡು ಹೋಗೋದೇ ಬೇಡ, ನೀವೇ ಸಂತೋಷ, ನೀವೇ ಸಂತೋಷ ಆಗಿರ್ತೀರ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ,
ಅದ್ರ ಜೊತೆಗೆ ನಿಮ್ಮ ಸುತ್ತಮುತ್ತ ಇರೋರ್ಗೂ ಸಂತೋಷ ನೀವು ಕೊಡ್ತೀರಾ.
ವೆರಿ ಟ್ರೂ.
ತುಂಬ ಸಿಂಪಲ್ ಇದು. ಇದೊಂದು ಲಾಜಿಕ್ ಇದೆ ಮನುಷ್ಯನ ಮೆದುಳಿಂದು, ದೇಹದ್ದು ಮೆದುಳಿನ ಆ ಲಾಜಿಕ್ ನಾವು ತಿಳ್ಕೊಂಬಿಟ್ರೆ ನಾವು ಅದ್ಭುತವಾಗಿ ನಾವು ಇರ್ಬೋದು, ಇಡೀ ಪ್ರಪಂಚನೂ ನಾವು ಅದ್ಭುತವಾಗಿ ಇಟ್ಕೋಬಹುದು. ಈ ಕ್ಲ್ಯಾಪಿಂಗಿಂದ ಇನ್ನೊಂದು ತುಂಬ ಮುಖ್ಯವಾಗಿ ಅಂತಂದರೆ ಈಗ ಹೇರ್ ಲಾಸು ತುಂಬ ಆಗ್ತಾ ಇರುತ್ತೆ, ಗಂಡಸ್ರಿಗೂ ಆಗುತ್ತೆ ಸ್ಟ್ರೆಸ್ಸಿಂದ. ಅದು ಒಂದ್ಸಗೇನು ನೀವು ಯಾವ ಎಣ್ಣೆನೇ ಹಾಕಿ ಕೂದಲು ಉದ್ರೋದು ನಿಲ್ಲಲ್ಲ. ನೀವು ಬಯೋಟಿನೇಟೆಡ್ ಫುಡ್ನ ಇದು ತಗೊಂತೀವಿ ನಾವು, ಸುಮಾರು ಗೊತ್ತು ಎಲ್ಲರಿಗೂ ಗೊತ್ತು ಇವಾಗ ಬಯೋಟಿನೇಟೆಡ್ ಇದೇನಿರುತ್ತೆ ನಮ್ಮದು ಫುಡ್ ಇರುತ್ತಲ್ಲ, ಕೆಲವೆಲ್ಲ ಬೀಜಗಳಾಗ್ಬೋದು, ಆಲ್ಮಂಡ್ ಆಗ್ಬೋದು, ನಟ್ಸ್ಗಳು, ಡೇಟ್ಸ್ಗಳು, ಇದೆಲ್ಲ ತಿನ್ನಿ ಕೂದಲು ಉದ್ರೋದು ನಿಲ್ಲುತ್ತೆ ಅಂತಾರೆ. ಏನು ಮಾಡಿದ್ರೂ ನಿಲ್ಲಲ್ಲ ಅದು. ಕಾರಣ ಏನಂದರೆ ಸ್ಟ್ರೆಸ್, ಅತಿಯಾದ ಒಂದು ಒತ್ತಡ.
ಸ್ಟ್ರೆಸ್ ಮತ್ತು ಹೆರಿಡಿಟಿ ಕೂಡ ಕೆಲವೊಂದ್ಸಲ.
ಹೆರಿಡಿಟಿ ಇದ್ದೇ ಇದೆ ಬಿಡಿ, ಅದು ನೀವು ಏನು ಮಾಡಿದ್ರು ಹೆರಿಡಿಟಿಲಿ ಇದ್ದಾಗ ನೀವು ಏನೇ ಎಂಥ ಎಣ್ಣೆ ಹಾಕಿ ಅದೇನು ಕೂದಲು ಉದ್ರೋದು ನಿಲ್ಲಲ್ಲ.
ಹ್ಞೂ
ಕೆಲವ್ರಿಗೆ ಹೆರಿಡಿಟಿ ಇರಲ್ಲ, ಅವ್ರ ಅಪ್ಪನ ಕೂದಲು ಚೆನ್ನಾಗಿರುತ್ತೆ, ಇವ್ರ ಕೂದಲು ಹೊತ್ತೋಗಿರುತ್ತೆ.
ತಾತಂಗ್ ಕೂದಿರಲ್ಲ.
ಅಲ್ಲ ತಾತನ್ಗೆ ಬಿಡಿ ತುಂಬ ವಯಸ್ಸಾಗಿರುತ್ತೆ, ಅವ್ರಿಗಿದ್ರೂ ತಾತನಿಗೂ ಇರುತ್ತೆ ಅಪ್ಪನಿಗೂ ಇರುತ್ತೆ, ಇವ್ರಿಗಿರೋದಿಲ್ಲ. ಏಕೆಂದರೆ ಇವರು ಕೂದಲಿಗಿನ್ನ ಬೇರೆದ್ರ ಬಗ್ಗೆ ಜಾಸ್ತಿ ಗಮನ ಕೊಟ್ಕೊಂಡು ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಸೊ ಕೂದಲು ಉದ್ರೋದು ಜಾಸ್ತಿ. ಮತ್ತು ಹೆಂಗಸ್ರಿಗೂ ಅಷ್ಟೇ. ಆಮೇಲೆ ಈಗ PCOD problem ಇದ್ದವ್ರಿಗೂ ಅಷ್ಟೇ, ಅಲೋಪೇಶಿಯಾ ಜಾಸ್ತಿ, ಕೂದಲು ಉದುರುತ್ತೆ ಚೆನ್ನಾಗಿ. ಏನಕ್ಕೆ ಅಂತಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಿರುತ್ತೆ. ಈ ಹಾರ್ಮೋನ್ ಇಂಬ್ಯಾಲೆನ್ಸಿಂದನೇ ಕೂದಲು ಉದ್ರೋದು.
ಹ್ಞೂ ಓಕೆ.
ಸೊ ನಿಮಗೆ ಕೂದಲು ಉದ್ರೋದು ನಿಲ್ಲಬೇಕು ಅಂದರೆ ಕ್ಲ್ಯಾಪಿಂಗ್ ಥೆರಪಿ ಬೆಸ್ಟ್. ಅದು ಏನೂ ಇಲ್ಲ, ಬೆಳಗ್ಗೆ ಸಾಯಂಕಾಲ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಯಾವುದೋ ಫಂಕ್ಷನ್ಗೆ ಹೋಗಿರ್ತೀರ, ಅವರು ಚೆನ್ನಾಗಿ ಭಾಷಣ ಮಾಡ್ತಾ ಇರ್ತಾರೋ ಇಲ್ವೋ, ನೀವು ಕ್ಲ್ಯಾಪ್ ಮಾಡಿ
ಅವ್ರು ಚೆನ್ನಾಗಿ ಮಾಡ್ತಾಯಿದ್ರು ಮಾಡಿ, ಮಾಡಲಿಲ್ಲ ಅಂದ್ರೆ ಮಾಡಿ, ಮಾಡಲಿಲ್ಲ ಅಂದರೆ ನಿಮಗೆ.
ಮಾಡಿ, ಮಾಡದೆ ಹೋದ್ರು ಮಾಡಿ, ಬೆನಿಫಿಟ್ ನಿಮಗೆ ಅಷ್ಟೇ.
ಆಮೇಲೆ ನಿಮ್ಮ ಚಪ್ಪಾಳೆ ಅವ್ರು ಕೆಟ್ಟದಾಗಿ ಮಾಡ್ತಾಯಿದ್ರೆ ನಿಮ್ಮ ಚಪ್ಪಾಳೆ ಎಷ್ಟು ಹೊಡೀರಿ ಅಂದರೆ ಅವ್ರು ನಿಲ್ಸೋ ತನಕ ಚಪ್ಪಾಳೆ ಹೊಡೀರಿ.
ಅಲ್ಲಿಗೆ ಹೇಳ್ತಾ ಇರ್ತಾರೆ ಚಪ್ಪಾಳೆ ಹೊಡೀರಿ ಅಂತ. ಪಾಪ ನಿಜವಾಗ್ಲೂ ನಮಗೆ ಆಯೋಜಕರನ್ನ ನೋಡ್ತಿದ್ರೆ ಬೇಜಾರಾಗ್ತಿರುತ್ತೆ. ಹೇಳಿ ಹೇಳಿ ಚಪ್ಪಾಳೆ ಹೊಡಿಸ್ತಾರೆ ಅವರು, ಚಪ್ಪಾಳೆ ಹೊಡೀರಿ ಚಪ್ಪಾಳೆ ಹೊಡೀರಿ, give him a big applause ಅಂತ ಅಂದಮೇಲೆ ಹೊಡಿತಾರೆ. ಅಲ್ಲಿವರೆಗೂ ಸುಮ್ಮನೆ ಕೂತಿರ್ತಾರೆ.
ಹೌದೌದು.
ಕೂತಿರ್ತೀವಿ, ಅಟ್ಲೀಸ್ಟ್ ಇದೊಂದು ಕೆಲಸ, ಒಂದು ಎನರ್ಜಿ ಬರ್ನ್ಔಟ್ ಮಾಡೋದು ಅಲ್ವಾ. ನಾವು ಜಿಮ್ಗೋಗೇ ಮಾಡಬೇಕು ಅಂತೇನಿಲ್ಲ, ಇಲ್ಲೂ ಕೂತ್ಕೊಂಡು ಒಂದಷ್ಟು ಎನರ್ಜಿ ಬರ್ನ್ಔಟ್ ಮಾಡಬಹುದು. ಹಾಗಾಗಿ ಈ ಚಪ್ಪಾಳೆಯಿಂದ ಬರೀ ಅದು ಚಪ್ಪಾಳೆ ಮಾತ್ರ ಅಲ್ಲ, ಅದು ನಮ್ಮ ಆರೋಗ್ಯಕ್ಕೆ ಪೂರಕವಾದ ಅಂಶ. ಅದನ್ನು ಸಿಂಪಲ್, ವೆರಿ ಸಿಂಪಲ್, ಎರಡು ಕ್ಲ್ಯಾಪ್ ಮಾಡೋದು. ಮತ್ತು ಇಲ್ಲಿ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ ಕೆಲವೊಂದು ಕೈಗೆ ಎಣ್ಣೆನೂ ಹಚ್ಕೊಂಡು ಮಾಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ you can ಆ ಒಂದು ಎನರ್ಜಿ ಏನಿದೆ, ಆ ಹೀಟ್ ಏನಿದೆ, ಅದು ಡೆಸಿಪೇಟ್ ಆಗಿ ಹೋಗದೆ ಇದ್ದಾಗೆ ಕಾಪಾಡ್ಬೋದು ಅಂತ. ಮತ್ತು ಸಾಕ್ಸ್ ಹಾಕಿ ಅಂತಾರೆ. ನೀವು Clapping ಥೆರಪಿ ಅಂತ ಮಾಡಿದಾಗ, ಚಿಕಿತ್ಸೆ ಅಂತ ನಾವು ಬೇರೆ ಸಂದರ್ಭದಲ್ಲಿ ಹಾಗೆ ಮಾಡ್ಬೋದು. ಥೆರಪಿ ಅಂತ ನಾವೇನಾದ್ರು ತಗೊಂಡು ಮಾಡ್ಬೇಕಾದ್ರೆ ಸಾಕ್ಸ್ ಹಾಕಿದಾಗ ಅದೇನು ನಮಗೆ ಆ ಎನರ್ಜಿ ಅಥವಾ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಿ ಆಗ್ತಿರುತ್ತೆ, ಅದು ಡೆಸಿಪೇಟ್ ಆಗಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಸಾಕ್ಸ್ ಹಾಕಿ. ಮತ್ತು ಬೆರಳುಗಳನ್ನು ಸ್ವಲ್ಪ ಸೈಂಟಿಫಿಕ್ಕಾಗಿ ಕ್ಲ್ಯಾಪ್ ಮಾಡಬೇಕು. ಸುಮ್ಮನೆ ಹೀಗೆ ಹೀಗೆ ಮಾಡಿದ್ರೆ ಆಗಲ್ಲ ಅದು. ಸುಮ್ಮನೆ ಬೇಕು ಅಂತ ಕೆಲವರು ಹಿಂಗೆ, ಕೆಲವರು ಹಿಂಗೆ ಹಿಂಗೆ ಮಾಡ್ತಾ ಇರ್ತಾರೆ, ಕೆಲವು ಕೀ ಬಂಚ್ಗೆ. ಸೊ that is ಸುಮ್ಮನೆ ಅದರಿಂದ ಏನು ಪ್ರಯೋಜನ ಆಗಲ್ಲ.
ಕೆಲವರು ಸುಮ್ಮನೆ ಹಿಂಗೆ ಅಂದರೆ ಅದು ಸೌಂಡ್ ಬರಲ್ಲ, ಸುಮ್ಮನೆ ಜನ್ ನೋಡಿ.
ಸೊ ಕ್ಲ್ಯಾಪ್ ಮಾಡ್ತು ಅಂದರೆ ಸರಿಯಾಗಿ ಸೌಂಡ್ ಬರಬೇಕು, ಮತ್ತು ಎಲ್ಲ ಬೆಟ್ಟುಗಳು ಪ್ರೆಸ್ ಆಗಬೇಕು.
ಎಸ್.
ಹೀಗೆ ಎರಡು ಕೈನ ಹೀಗೆ ತಂದು ಪ್ರೆಸ್ ಆಗಿ ಎಲ್ಲ ಪ್ರೆಸ್ ಆದಾಗ ಮಾತ್ರ ಆಕ್ಯುಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಸೊ ಎಲ್ಲ ನರ್ವ್ಸ್ಗಳು, ಕೆಪಿಲರಿಗಳು ಆ್ಯಕ್ಟಿವೇಟ್ ಆಗುತ್ತೆ, ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಓವರಾಲ್ ಹೆಲ್ತ್ ಚೆನ್ನಾಗಿರುತ್ತೆ.
ನನಗೆ ಇನ್ನೊಂದು, ನಾನೆಲ್ಲೋ ಓದಿದ ನೆನಪು ಬಂದಂಗೆ, ಈಡ ಮತ್ತು ಪಿಂಗಳ ಅಂತ ಎರಡು ನಾಡಿಗಳೇನಿದೆಯಲ್ಲ ನಮ್ಮ ದೇಹದೊಳಗಡೆ, ಎಡ ಮತ್ತು ಬಲ, ಅವು ಎರಡನ್ನೂ ನೀವು ಬ್ಯಾಲೆನ್ಸ್ ಮಾಡಬೇಕು ಅಂತಂದರೆ, ನಿಮ್ಮ ಬಲ ಮೆದುಳು ಮತ್ತು ಎಡ ಮೆದುಳನ್ನು ಬ್ಯಾಲೆನ್ಸ್ ಮಾಡಬೇಕಾದ್ರೆ, ಆಮೇಲೆ ನಿಮ್ಮ ಮೂಗಿನ ಶ್ವಾಸ ಅಂದರೆ ಈ ಕಡೆ ಶ್ವಾಸ ಮತ್ತು ಈ ಕಡೆ ಶ್ವಾಸವನ್ನು ಬ್ಯಾಲೆನ್ಸ್ ಮಾಡುವಂಥದ್ದು ಬಹಳ ಮುಖ್ಯ.
ಹೌದು ಹೌದು. ಹ್ಞೂ ಹ್ಞೂ
ಅದರಲ್ಲಿ ಒಂದು ದಾರಿ ಅಂದರೆ ಈ ಕೈಯನ್ನು ಈ ಥರ ಹಿಡಿಯೋದು ಅಂತಂದರೆ ಇದನ್ನು ನೀವು ಹಿಂಗೆ ಮಾಡೋದೆ ಅದರಲ್ಲೇ ಬಂತು ಅಂದರೆ ನೀವು ಚಪ್ಪಾಳೆ ಮಾಡಿದರೆ ಹಿಂಗೆ ಬಂದೇ ಬರ್ತದೆ.
ಬರುತ್ತೆ ಬರುತ್ತೆ
ಆಮೇಲೆ ಹಿಂಗೆ ನೀವು ಇಟ್ಕೊಳ್ಳುವಂಥದ್ದು ಅಂದರೆ ಓಕೆ, ಒಂದಷ್ಟು ನಿಮಿಷಗಳ ಕಾಲ ಇದು ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ ಅನ್ನೋ ಮಾತನ್ನು ನಾನು ಎಲ್ಲೋ ಒಂದು ಕಡೆ ಓದಿದ್ದು.
ಎನರ್ಜಿ. ನೀವು ಕ್ಲ್ಯಾಪ್ ಮಾಡಿ ನೀವು ಹೀಗೆ ಮಾಡಿದ್ರೆ ನಿಮಗೆ ಆ ಒಂದು ಎನರ್ಜಿ ನಿಮಗೆ ಸಿಕ್ಕಿರೋದು ಫೀಲ್ ಆಗುತ್ತೆ.
ಎಸ್ ಎಸ್. ಆಮೇಲೆ ಇನ್ನೂ ಒಂದು ನಾನು ಓದಿದ್ದೀನಿ ಅಂದರೆ, ಈಗ ನೋಡಿ ನನಗೂ ಅದು ರೂಢಿ ಇದೆ, ನೀವೆಲ್ಲೋ ಭಾಷಣ ಮಾಡುವಾಗ ಅಥವಾ ನೀವು ಪ್ರೆಸೆಂಟೇಷನ್ ಮಾಡುವಾಗ, ಮಾತಾಡುವಾಗ ಎಲ್ಲೋ ಒಂದು ವೇದಿಕೆಯಲ್ಲಿ ಈ ಬೆರಳನ್ನು ಈ ಥರ ಇಟ್ಕೊಂಡ್ರೆ ನಿಮ್ಮ ಎನರ್ಜಿ ನಿಮಗೆ ಅದು ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನೋ ಮಾತು ಕೂಡ ಇದೆ. ಈ ಥರ this
ಹೌದು, ಅದು sir ಕೆಲವೆಲ್ಲ ಮುದ್ರೆಗಳೆಲ್ಲ ಇದೆಯಲ್ಲ, ತುಂಬ ಇದೆ.
ಹಾಂ ಹಾಂ ಹಾಂ
ಇದು ದೊಡ್ಡ ಸೈನ್ಸ್ ಇದು. ಇದ್ರ ಬಗ್ಗೆ ನನಗೇನಂತ ನಾಲೆಡ್ಜ್ ಇಲ್ಲ. ಆದರೆ ಕೆಲವೊಂದು ಮುದ್ರೆಗಳು ಹೇಳ್ತಾರೆ ನೋಡಿ, ಆ ಮುದ್ರೆಗಳನ್ನ ದೇವಸ್ಥಾನದಲ್ಲಿ ಇಟ್ಕೊಂಡು ನೀವು ಆ ಮುದ್ರೆಗಳನ್ನ ಹಾಕೊಳ್ಳಿ, ಆವಾಗ ನಿಮಗೆ ತುಂಬ ಈಸಿಯಾಗಿ connect with a positive vibrations ಅಂತ ಅಂತಾರೆ. It is true. ಏಕೆಂದರೆ ಕೆಲವೊಂದು ಪಾಯಿಂಟ್ಗಳು ಪ್ರೆಸ್ ಆದಾಗ ಅದು ನಮ್ಮ ಸಿಂಪಥೆಟಿಕ್ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಜೊತೆ ಆ್ಯಕ್ಟಿವೇಟ್ ಮಾಡುತ್ತೆ. ಸೊ ಆ್ಯಕ್ಟಿವೇಟ್ ಮಾಡಿ ನಮ್ಮ ಮೆದುಳನ್ನ ಎಷ್ಟು ಬ್ಯೂಟಿಫುಲ್ ಅಂದರೆ, ಮೆದುಳು ಸುಮ್ಮನೆ ಅಲ್ಲ ಅದು, it is very complex organ. ಅದನ್ನು ನಾವು ಹೆಂಗೆ ಹೆಂಗೆ ಆ್ಯಕ್ಟಿವೇಟ್ ಮಾಡ್ತೀವಿ ಎಲ್ಲದಕ್ಕೂ ಒಂದು ಸೈನ್ಸ್ ಇದೆ. ಸೊ ಅವರು ಮುದ್ರೆಗಳು ಅಂತ ಹೇಳ್ತಾರಲ್ಲ, it works fantastic ಆಗುತ್ತದು. ಕಾರಣ ಏನಂದರೆ ಪ್ರೆಸ್ ಅಷ್ಟೇ. ಪ್ರೆಸ್ ಮಾಡಿದಾಗ ಕೆಲವೊಂದು ನರ್ವ್ ಆ್ಯಕ್ಟಿವೇಶನ್ ಶುರು ಆಗುತ್ತೆ, ಅದು ನಮ್ಮ ಮೆದುಳಿನ ಕೆಲವೊಂದು ಸೆಂಟರ್ಸ್ಗಳನ್ನ ಆ್ಯಕ್ಟಿವೇಟ್ ಮಾಡುತ್ತೆ. ಮತ್ತು ಕ್ಲ್ಯಾಪ್ ಮಾಡೋದ್ರಿಂದ ನ್ಯೂರೋಜೆನೆಸಿಸ್ ಚೆನ್ನಾಗಾಗುತ್ತೆ, ಮೆದುಳು ಆರೋಗ್ಯಕರವಾಗಿರುತ್ತೆ, ಮೆದುಳು ಅದು ನರಕೋಶಗಳು ನಶಿಸುವಿಕೆ. ಇತ್ತೀಚೆಗೆ ನೋಡಿ ಈ ಮರೆಗುಳಿತನ ಆಗ್ಬೋದು, ಅಲ್ಝೈಮರ್ ಅಂತ ಕೇಳಿರ್ಬೋದು ನೀವು, ಮರ್ತೋಗ್ತಾರೆ, ಮತ್ತು ಪಾರ್ಕಿನ್ಸನ್ಸ್, ಬೇರೆ ಬೇರೆ ಕಾಯಿಲೆಗಳು ಅಂದರೆ ವಯಸ್ಸಾದಾಗ ಈ ಮರೆಗುಳಿತನಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳು ತುಂಬ ಜಾಸ್ತಿ ಆಗ್ತಾ ಇದೆ. ಕಾರಣ ಏನಂತಂದರೆ ನಮಗೆ ಇದೆಲ್ಲ ನಾವು ಮಾಡ್ತಾ ಇಲ್ಲ, ಏನೂ ಒಂದು ನಗದಿಲ್ಲ, ಒಂದು ಕ್ಲ್ಯಾಪ್ ಮಾಡೋದಿಲ್ಲ, ಒಂದು ಮೆಕ್ಯಾನಿಕಲ್ ಲೈಫು. ಈಗ ಎಲ್ಲೇ ನೀವು ಹೋಗಿರ್ತೀವಿ ಫಂಕ್ಷನು, ಅದು ತುಂಬಾ ಚೆನ್ನಾಗಿರುತ್ತೆ, ಒಂದು ಕ್ಲ್ಯಾಪ್ ಮಾಡಲ್ಲ, ಅಲ್ಲೇ ಮೆಕ್ಯಾನಿಕಲ್ ಲೈಫು, ಅಥವಾ ಏನೋ ಬ್ರೌಸ್ ಮಾಡ್ಕೊಂಡು ಕೂತಿರ್ತಾರೆ, ಕೇಳಿಸ್ಕೊಳ್ಳೋದಿಲ್ಲ. ಸೊ ನಮಗೆ ಸಿಕ್ಕ ಅವಕಾಶಗಳನ್ನು ನಾವು ಬಿಡ್ತಾ ಇದ್ದೀವಿ.
ಎಕ್ಸಾಕ್ಟ್ಲಿ. ಸೊ ಮೇಡಮ್ ತುಂಬ ಚೆನ್ನಾಗಿ ಮಾತಾಡಿದ್ರು, ದಯವಿಟ್ಟು ಚಪ್ಪಾಳೆ ಹೊಡಿರಿ. ನಾನಂತೂ ಹೊಡಿತೀನಿ.